ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಭಾರತ ಸರ್ಕಾರ ಮತ್ತು ಕರ್ನಾಟಕ ಮಿನಿಸ್ಟರಿ ಸ್ಪೋರ್ಟ್ಸ್ ಯುವ ಮತ್ತು ಸಬಲೀಕರಣ ಇಲಾಖೆ Bengaluru ಇವರ ವತಿಯಿಂದ ನಡೆದ ಸ್ಕೈ ಮಾರ್ಷಲ್ ಆರ್ಟ್ ಸ್ಪರ್ಧೆಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಾಳಕಿಯ ವಿದ್ಯಾರ್ಥಿಗಳಾದ ಈರಣ್ಣ ಉತ್ತಮ್ ನಾಯ್ಕ್ ಇಪ್ಪತ್ತೆಂಟು ಕೆ ಜಿ ಪ್ರಥಮ ಸ್ಥಾನ, ಮಹಾದೇವ್ ಸಾಗರ್ ಖೋತ್ ಮೂವತ್ತಾರು ಕೆ ಜಿ ದ್ವಿತೀಯ ಸ್ಥಾನ, ಪ್ರೀತಮ್ ವಿನೋದ್ ಬೋರ್ಗಲ್ಲೆ ಮೂವತ್ತು ಕೆ ಜಿ ವಿಭಾಗದಲ್ಲಿ ದ್ವಿತೀಯ ಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇವರಿಗೆ ಶುಭ ಕೋರುವವರು ಶಾಲಾ ಮುಖ್ಯೋಪಾಧ್ಯಾಯರು, ದೈಹಿಕ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ Kannada ಶಾಲೆ ವಾಳ್ಕಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ. ಚಿಕ್ಕೋಡಿಯಿಂದ ವರದಿಗಾರರು ವಿನೋದ್ ಗಸ್ತೆ.